ಪ್ರಮ್ಲೋಚ ಕಂಡುವಿನ ಜೊತೆಗೆ ಲೆಕ್ಕಾಚಾರದ ದಿನಗಳನ್ನು ಹೇಳಿದಳು. ಸಪ್ತೋತ್ತರಾಣ್ಯತೀತಾನಿ, ನಾನು ಇಲ್ಲಿಗೆ ಬಂದು 907 ವರ್ಷದ 6 ತಿಂಗಳ 3 ದಿನಗಳು ಸಂದವು. ಈಗ ಸಂಜೆಯಾಯಿತು. ಅಂದ್ರೆ ಸುಮಾರು ಒಂದು 10, 11, 12 ಗಂಟೆ ಕಳೆದು ಹೋಗಿದೆ ಈ ದಿನದಲ್ಲಿ. ಈಗ ನಿಮಗೆ ಸಂಧ್ಯಾಕಾಲದ ಅನುಷ್ಠಾನಕ್ಕೆ ಹೊರಡಬೇಕು ಅಂತ ಅನ್ನಿಸ್ತಾ ಅಂತ ಕೇಳ್ತಾಳೆ. ಅಂದ್ರೆ ಈ ತರ ಲೆಕ್ಕ ಇಟ್ಕೊಳ್ಳೋದು ಕೆಲವರಲ್ಲಿ ಇರುತ್ತೆ. ಇಷ್ಟು ಹೊತ್ತಾಯ್ತು, ಇಷ್ಟು ದಿವಸ ಆಯ್ತು, ಇಷ್ಟು, ಅದೊಂದು ಆ ಕಾಳಜಿಯನ್ನು ತೋರಿಸುವ ರೀತಿ. ಸತ್ಯಂ ಭೀರು ವದಸ್ಯೇ ತತ್ಪರಿಹಾಸೋಥವಾ ಶುಭೆ ದಿನಮೇಕಮಹಂ ಮನ್ಯೇ ತ್ವಯಾ ಸಾಧುಮಿತ ನಿಹಾಸಿತಂ. ಭೀರು, ನೀನು ಸತ್ಯ ಹೇಳ್ತಾ ಇದ್ಯಾ ಅಥವಾ ತಮಾಷೆ ಮಾಡ್ತಾ ಇದ್ಯಾ? ಓ ಶುಭೆ, ಹಿತವನ್ನೇ ಬಯಸುವವಳೆ, ನಾನು ಒಂದು ದಿನವನ್ನ ಕಳೆದ ಹಾಗೆ ನನಗೆ ನಿನ್ನ ಜೊತೆಗಿನ ಕಾರ್ಯ ಕಲಾಪಗಳನ್ನು ಕಳೆದದ್ದು ಗೊತ್ತೇ ಆಗ್ಲಿಲ್ಲ. ನಾನೀಗ ಒಂದು ದಿನವನ್ನ ಮಾತ್ರ ಕಳೆದಿದ್ದೇನಲ್ವಾ ಅಂತ ಹೇಳಿದ್ರೆ, ಬ್ರಹ್ಮನ್, ಓ ತಿಳುವಳಿಕೆ ಉಳ್ಳವನೇ, ವದಿಷ್ಯಾಮಿ ನೃತಂ ಬ್ರಹ್ಮನ್ ಕಥಮತ್ರ ತವಾಂತಿಕೆ ವಿಶೇಷೇಣಾದ್ಯ ಭವತಾ ಪೃಷ್ಟ ಸನ್ಮಾರ್ಗವರ್ತಿನ. ನಿನ್ನ ಬಳಿ ನಾನು ಹೇಗೆ ಸುಳ್ಳು ಹೇಳಿ? ಅದರಲ್ಲೂ ಸಾಧು ಮಾರ್ಗದಲ್ಲಿ ಇರುವವರ ಬಳಿ ಯಾವತ್ತೂ ಕೂಡ ನಿಜವಾದ ಮಾತಾಡಿದ್ರೇನೆ ಕ್ಷೇಮ. ಅವರತ್ರ ಸುಳ್ಳು ಹೇಳಿದ್ರೆ ಅದು ಮತ್ತೆ ಯಾವತ್ತೂ ಕೂಡ ಸತ್ಯ ಅದರಿಂದ ಪರಿಹಾರ ಮಾಡ್ಕೊಳ್ಳಿಕ್ ಬರಲ್ಲ, ಅದೇ ಸತ್ಯ ಆಗ್ಬಿಡುತ್ತೆ. ನಾವೇನು ಸುಳ್ಳು ಹೇಳಿರ್ತೇವೋ ಆ ಘಟನೆಯೇ ಸತ್ಯ ಆಗಿಬಿಡುತ್ತೆ. ಅಂದ್ರೆ ತನಗೇನೋ ಲಾಭಕ್ಕಾಗಿ ಅಥವಾ ಇನ್ನೇನೋ ವ್ಯವಸ್ಥೆಯ ದೋಷವನ್ನ ಮರೆಮಾಚಲಿಕ್ಕೆ ಹೇಳಿದಂತಹ ಸುಳ್ಳು, ಅದು ಕರ್ಣನಿಗೂ ಇದೇ ಸಮಸ್ಯೆ ಆದದ್ದು. ದೊಡ್ಡವರ ಹತ್ರ ಯಾವತ್ತೂ ಕೂಡ ಯಾವುದೇ ವಿಷಯವನ್ನ ನಮ್ಗೆ ಅವರು ಆತ್ಮೀಯರಾಗಿ ನಮ್ಮನ್ನ ಪರಿಗಣಿಸಿದ್ದಾರೆ ಅಂತಂದ್ಮೇಲೆ ನಾವು ಅದಕ್ಕೆ ಪ್ರತಿಯಾದ ಪರಿಗಣನೆಯನ್ನ ಮಾಡಬೇಕು. ಅದಿಲ್ಲದೆ ಇದ್ರೆ ಅನರ್ಥ ಆಗತ್ತೆ ಅನ್ನೋದನ್ನ ತಿಳಿಸ್ಲಿಕ್ಕೆ ಈ ಮಾತು ಬಂತು. ಈ ಕಥೆಯನ್ನ ಸೋಮ ಪ್ರಚೇತಸರಿಗೆ ಹೇಳ್ತಾ ಮತ್ತೆ ಹೇಳ್ತಾನೆ ಮಧ್ಯದಲ್ಲಿ, ನಿಶಮ್ಯ ತದ್ವಚಸ್ತಸ್ಯಾಹ ಸಮನಿರ್ನೃಪನಂದನಾ ಧಿಂಗ್ಮಾಮಸ್ತುತಿ ಚೈವೈತ್ತಂ ನಿನಿಂದಾತ್ಮಾನಮಾತ್ಮನ. ಹೇ ನೃಪನಂದನಾಹ, ಎಲೈ ರಾಜರ ಮಕ್ಕಳೇ ಪ್ರಚೇತಸರೇ, ಆ ಹೆಣ್ಣುಮಗಳ ಮಾತನ್ನ ಕೇಳಿ ಮುನಿಯು ತನ್ನನ್ನು ತಾನು ಬೈಕೊಳ್ಳಿಕ್ ಶುರು ಮಾಡ್ದ. ಧಿಂಗ್ಮಾಂ, ಧಿಕ್ಕಾರವಿರಲಿ ನನಗೆ, ಏನು ಹೀಗೆ ಮೈಮರೆತು ಭಗವಂತನನ್ನ ದೂರ ಇಡುವುದು ಅಂದ್ರೆ, ನನಗೆ ನಿಜವಾಗಿ ಯಾವ ಸಾಧನೆಗಾಗಿ ಈ ಶರೀರ ಸಿಕ್ಕಿದೆಯೋ ಅದನ್ನ ಏತರಲ್ಲೋ ಕಳೆದು ಬಿಟ್ಟೆನಲ್ಲ ಅಂತ ತನ್ನನ್ನೇ ತಾನು ಹಳಿದುಕೊಂಡ ಅಂತೆ. ಮುನಿ ಹೇಳುವ ಮಾತು, ತಪಾಂಸಿ ನಷ್ಟಾನಿ ಹತಂ ಬ್ರಹ್ಮಚರ್ಯಂ ಗತಂ ವ್ರತಂ ಹತೋ ವಿವೇಕಃ ಕೇನಾಪಿ ಯೋಷಿನ್ ಮೋಹಾಯ ನಿರ್ಮಿತ. ನನ್ನ ತಪಸ್ಸಿನ ಶಕ್ತಿ ನಷ್ಟವಾಯಿತು, ಬ್ರಹ್ಮಚರ್ಯದ ವ್ರತವು ದಿಕ್ಕೆಟ್ಟು ಹೋಯಿತು, ವಿವೇಕ ಮಣ್ಣು ಪಾಲಾಯಿತು. ಈ ಮೋಹಕ್ಕೆ ಬಿದ್ದು ನನ್ನನ್ನು ಮೋಹಗೊಳಿಸ್ಲಿಕ್ಕೋಸ್ಕರ ಸೃಷ್ಟಿಯಾದ ಇದರ ನಡುವಿನಲ್ಲಿ ನಾನು ಕಳೆದು ಹೋದೆ. ಊರ್ಮಿರ್ ಷಟ್ಕಾತಿಕಂ ಬ್ರಹ್ಮಜ್ಞೇಯಮಾಪ್ತಂ ಯಥಾಭವತ್ ಮತಿರೇಷಾ ಹೃತಾ ಯೇನ ಧಿಂಗ್ಮಾಂ ಧಿಕ್ತಂ ಕಾಮಂ ಮಹಾಗ್ರಹಂ. ಮೋಹದ ಮಡಿಲಲ್ಲಿ ತಳ್ಳುವುದಕ್ಕೆ ಸಿದ್ಧವಾದ ಈ ಮಾಯೆಯಿಂದ ನಾನು ಹಸಿವು, ತೃಷೆ, ಶೋಕ, ಮೋಹ, ಮುಪ್ಪು ಈ ಎಲ್ಲವನ್ನು ಮೀರಿ ನಿಂತ ಬ್ರಹ್ಮತತ್ವವನ್ನು ತಿಳಿಯಬಲ್ಲ ಕಡೆಗೆ ಹೊರಟಿದ್ದೆ. ಮತಿರೇಶ, ಅದು ಊರ್ಮಿ ಷಟ್ಕಾತಿಗ. ಷಟ್ಕಾತಿಗ ಅಂತಂದ್ರೆ ಆರನ್ನ ಕಳೆದದ್ದು. ಯಾವ ಆರು? ಬುಭುಕ್ಷ, ತೃಟ್, ಶೋಕ, ಮೋಹ, ಜರಾ, ಮೃತಿ. ಇದು ಆರು ತೆರೆಗಳು. ಇದನ್ನ ದಾಟಿ ಬ್ರಹ್ಮಜ್ಞೇಯಂ ಆಪ್ತಂ ಯಯಾ ಅಭವತ್, ಯಾವುದರಿಂದಾಗಿ ನನ್ನ ಮನಸ್ಸು ಬ್ರಹ್ಮತತ್ವವನ್ನು ತಿಳಿಯುವುದಕ್ಕಾಗಿ ಸಿದ್ಧಗೊಂಡಿತ್ತೋ, ಯಾವ ಮನಸ್ಸು ಸಿದ್ಧಗೊಂಡಿತ್ತೋ ಅಂತ ಶುದ್ಧವಾದ ತಿಳಿವನ್ನೇ ಕಸಿದುಕೊಂಡ ಮಹಾಗ್ರಹಂ. ಮಹಾಗ್ರಹ ಅಂತಂದ್ರೆ ನಮ್ಮನ್ನ ಕಸಿಯುವಂಥದ್ದು. ದುಷ್ಟಗ್ರಹಕ್ಕೆ ಧಿಕ್ಕಾರವಿರಲಿ. ನನ್ನ ಮತ್ತು ಭಗವಂತನ ನಡುವಿನ ಅಂತರವನ್ನ ಹೆಚ್ಚಿಸಿದ ಆ ದುಷ್ಟ ಶಕ್ತಿಗೆ ಅಥವಾ ದುಷ್ಟ ಗ್ರಹಕ್ಕೆ ಧಿಕ್ ತಂ, ಅದಕ್ಕೆ ಧಿಕ್ಕಾರವಿರಲಿ. ವ್ರತಾನಿವೇದ ವಿದ್ಯಾಪ್ತಿ ಕಾರಣಾನ್ಯಖಿಲಾನಿ ಚ ನರಕಕ್ರಾಮ ಮಾರ್ಗೇಣ ಸಂಗೇನಾಪಹೃತಾನಿ ಮೇ.
ವೇದದ ವಿದ್ಯೆಯ ತಿಳಿವಿಗೆ ದಾರಿಯಾದ ನಾನು ಇಲ್ಲಿಯ ತನಕ ಪಾಲಿಸಿಕೊಂಡು ಬಂದ ಎಲ್ಲ ವ್ರತಾನುಷ್ಠಾನಗಳೆಲ್ಲವೂ ಕೂಡ ನರಕದ ಕುಂಡಕ್ಕೆ ತಳ್ಳುವ ಈ ಮಾಯೆಗೆ ಸಿಕ್ಕಿ ನಾನು ಕಳ್ಕೊಂಡು ಬಿಟ್ಟೆ ಅಂತ ತನ್ನನ್ನು ತಾನು ಬೈಕೊಳ್ತಾನೆ. ನಾನು ವ್ರತ ಮಾಡಿದ್ದ ಹೋಯ್ತು, ವೇದ ವಿದ್ಯೆಯಿಂದ ಗಳಿಸಿದ ಜ್ಞಾನ ಮರೆಯಾಯಿತು, ಎಲ್ಲ ಅನರ್ಥಗಳನ್ನ ಕಳೆಯುವ ಶಕ್ತಿಯಾದ ನನ್ನೊಳಗಿನ ತಪಸ್ಸಿನ ಬಲವನ್ನೇ ನಾನು ಕಳೆದುಕೊಂಡ ಹಾಗಾಯಿತು. ನರಕಗ್ರಾಮ ಮಾತ್ರೇಣ ಸಂಗೇನಾಪಹೃತಾವೈ, ಈ ಇಂಥದ್ದೊಂದು ಮೈಮರೆಸುವ ಸಂಘದಿಂದ ನಾನು ನರಕದ ಕುಂಡಕ್ಕೆ ತಳ್ಳುವಂತಾದೆ. ವಿನಿಂದ್ಯೇತ್ಥಂಚ ಧರ್ಮಜ್ಞ ಸ್ವಯಮಾತ್ಮಾನಮಾತ್ಮನ ತಾಮಪ್ಸರಸಮಾಸೀನಂ ಇದಂ ವಚನಮಬ್ರವೀತ್. ಇತ್ತಂ ವಿನಿಂದ್ಯ ಆತ್ಮಾನಂ ಆತ್ಮನ, ತನ್ನನ್ನು ತಾನೇ ಚೆನ್ನಾಗಿ ಬೈಕೊಂಡೆ. ಎಂಥ ಹೇಡಿತನದ ಕೆಲಸ ಆಗೋಯ್ತು, ಎಂಥ ಮೂಢತನದ ಕೆಲಸ ಆಗೋಯ್ತು. ಸಾಧನೆ ಮಾಡಿ ಎಷ್ಟೆಲ್ಲ ಅರಿವಿನಿಂದ ಏನೆಲ್ಲ ಗಳಿಕೆ ಮಾಡಿದ್ವೋ ಅದು ಒಂದು ಕಾಲದ ಆಕರ್ಷಣೆಗೊಳಗಾಗಿ ಎಲ್ಲ ಸಂಪತ್ತನ್ನು ಕಳ್ಕೊಂಡು ಬಿಟ್ನಲ್ವಾ ಅಂತ ಆತನಿಗೆ ವ್ಯಥೆ ಕಾಡ್ತಾ ಕಾಡ್ತಾ ಆ ಅಪ್ಸರೆಯನ್ನು ಕುರಿತು ಇದಂ ವಚನಂ ಅಬ್ರವೀತ್, ಈ ಮಾತನ್ನ ಕುರಿತು ಅವಳಲ್ಲಿ ಹೇಳಿದ. ಏನು ಅಂತ? ಗಚ್ಚ ಪಾಪೇ ಯಥಾ ಕಾಮಂ ಯತ್ ಕಾರ್ಯಂ ತತ್ಕೃತಂ ತ್ವಯಾ ದೇವರಾಜಸ್ಯ ಮೇ ಕ್ಷೋಭಂ ಕುರುವಂತ್ಯಾ ಪಾಪಚೇಷ್ಟಿತೈ. ನನ್ನಿಂದ ತಪಸ್ಸನ್ನ ಕಸಿದಂತಹ ಓ ಪಾಪಿಷ್ಠಳೇ, ಹೊರಟು ಹೋಗು, ನಿನ್ ಕೆಲಸ ಆಯ್ತಲ್ವಾ, ಎಲ್ಲಿಗೆ ಬೇಕಾದ್ರೂ ಹೋಗು. ನೀನು ಮಾಡಿದ ದಾರಿ ತಪ್ಪಿಸುವ ಕೆಲಸದಿಂದ ನಾನು ಕ್ಷೋಭೆಗೊಳಗಾಗಿದ್ದೇನೆ. ಆ ದೇವೇಂದ್ರನ ಆಸೆ ನಿನ್ನಿಂದ ಏನು ಅವನು ಮಾಡಿಸ್ಬೇಕು ಅಂತ ಯೋಚಿಸಿದ, ಅದು ಸಿದ್ಧಿ ಆಯಿತು. ನತ್ವಾಂ ಕರೋಮ್ಯಹಂ ಭಸ್ಮ ಕ್ರೋಧ ತೀವ್ರೇಣ ವಹ್ನಿನ ಸತಾಂ ಸಪ್ತಪದಂ ಮಿತ್ರ ಮುಷಿತೋಹಂ ತ್ವಯಾ ಸಹ. ನನಗೆ ನಿನ್ಮೇಲ್ ಕೋಪ ಇಲ್ಲ, ಬೈತಾ ಇದ್ದೇನೆ ಅಂತ ಅನ್ನೋದು ನನ್ನ ತಪಸ್ಸು ಕಸಿದು ಹೋಯಿತು ಅಂತನ್ನುವ ಕಾರಣಕ್ಕಾಗಿ ನಾನು ನಿನ್ನನ್ನು ಭಸ್ಮ ಮಾಡುವುದಿಲ್ಲ. ನತ್ವಾಂ ಕರೋಮ್ಯಹಂ ಭಸ್ಮ, ತೀವ್ರವಾದ ಕ್ರೋಧಕ್ಕೆ ನನಗೆ ಏನ್ ಮಾಡಬೇಕು ಅಂತ ತೋಚ್ತಾ ಇಲ್ಲ, ಆದ್ರೂ ನಾನು ನಿಗ್ರಹಿಸಿಕೊಳ್ತಾ ಇದ್ದೇನೆ, ನಿನ್ನ ತಪ್ಪಿಲ್ಲ. ಯಾಕೆಂದ್ರೆ ನಿನ್ನ ಜೊತೆಗೆ 7 ಹೆಜ್ಜೆ ಹಾಕಿದ್ದೇನೆ ಅಂತ ಅನ್ನುವಾಗಲೇ ನಾನು ಮಿತ್ರನಾಗಿ ಬಿಟ್ಟಿದ್ದೇನೆ. ಸಪ್ತಪದಿ ಅಂತನ್ನುವುದು ಅದರ ಉದ್ದೇಶ. ಇಬ್ಬರು ಜೊತೆಯಾಗಿ ಮಾತಾಡಿಕೊಂಡು 7 ಹೆಜ್ಜೆ ಹೋಗ್ತಾರೆ ಅಂದ್ರೆ ಅದು ಅವರು ಬಹಳ ತೀವ್ರತರವಾದಂತಹ ಮಾನಸ ಬಂಧನವನ್ನ ಕಟ್ಟಿಕೊಂಡ್ರು ಅಂತ ಅರ್ಥ. ತ್ವಯಾ ಸಹ ಸಪ್ತಪದ ಮುಷಿತಂ, ನಿನ್ನೊಂದಿಗೆ 7 ಹೆಜ್ಜೆ ಏನು, 700 ವರ್ಷವೂ ಅಲ್ಲ, ಅದನ್ನು ಮೀರಿದ ಹೆಜ್ಜೆಯನ್ನ ನಿನ್ನ ಜೊತೆಗೆ ಹಾಕಿಕೊಂಡಿದ್ದೇನೆ. ನೀನು ಮಿತ್ರ, ಸತಾಂ ಸಪ್ತಪದಂ ಮಿತ್ರಂ, ಸಜ್ಜನರ ಜೊತೆಗೆ 7 ನಡೆ ಆಡಿದ್ರೆ ಅದು ಗೆಳೆತನ ಅಂತ ಶಾಸ್ತ್ರದಲ್ಲಿ ಮಾತು. ಅದು ಹೆಣ್ಣಿನ ಜೊತೆಗೇನೆ ಆಗ್ಬೇಕು ಅಂತಿಲ್ಲ, ಅಂದ್ರೆ ಮದುವೆಗೆ ಸಂಬಂಧಪಟ್ಟ ನಾ ಹೇಳ್ತಾ ಇಲ್ಲ. ಸಾಮಾನ್ಯ ಒಂದು ನಿಯಮ ಇರುವುದು, ಯಾರೇ ಒಬ್ಬರ ಜೊತೆಗೆ ಮಾತಾಡಿಕೊಂಡು 7 ಹೆಜ್ಜೆಯಷ್ಟು ದೂರಕ್ಕೆ ಹೋದ್ರೆ, ವಿಷಯ ಮಾತಾಡಿಕೊಂಡು ಸುಮ್ಮನೆ ಹೆಜ್ಜೆ ಹಾಕುದು ಅಂತಂದ್ರೆ ಅವ್ರು ಒಂದ್ ಕಡೆ ಇವ್ರು ಒಂದ್ ಕಡೆ, ರಸ್ತೆಯಲ್ಲಿ ಹೋಗೋರು ಯಾರಾದ್ರೂ ಹೋಗ್ತಾರೆ ಅವ್ರ ಜೊತೆಗೆ 7 ಹೆಜ್ಜೆ ಹಾಕಿ ಹೋಗುದು ಅಂತ ಅರ್ಥ ಅಲ್ಲ. ಮಾತಾಡ್ತಾ ಮನಃಪೂರ್ವಕವಾಗಿ ತೆರೆದ ಮನಸ್ಸಿನಿಂದ ಮಾತನಾಡಿಕೊಳ್ಳುವುದು 7 ಹೆಜ್ಜೆಯ. ಅದು 7 ಹೆಜ್ಜೆ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಅವರಿಗೂ ಹಾಗೇನೆ ಒಂದು ಬಾಂಧವ್ಯ ಬೆಳೆಸ್ಲಿಕ್ಕೋಸ್ಕರ 7 ವಿಷಯಗಳನ್ನ ಹೇಳಿ ಆ 7 ಹೆಜ್ಜೆಗಳನ್ನ ಇಡಿಸ್ತಾರೆ. ಅದು ಅರ್ಥ ತಿಳ್ಕೊಂಡ್ರೆ ಆ ಹೆಜ್ಜೆ ಇಡೋದಕ್ಕೆ ತುಂಬಾ ಅರ್ಥ ಇದೆ. ವಿಷಯ ಸಪ್ತಪದಿ ಭವ, ಏಕಪದಿ ಭವ, ದ್ವಿಪದಿ ಭವ, ತ್ರಿಪದಿ ಭವ ಅಂತ ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಸಂಬಂಧವನ್ನ ಕಲ್ಪಿಸಿ ಹಿಂದಿನ ಹಿಂದಿನ ಮಾತುಗಳ ಮುಂದಿನ ಮಾತುಗಳ ಜೊತೆಗಿನ ಅನುಬಂಧ ಅಲ್ಲಿ ಚೆನ್ನಾಗಿದೆ. ಅದು ಬಿಟ್ಟರು ಸಜ್ಜನರು ಯಾರೇ ಇಬ್ರು ಪರಸ್ಪರ ಮಾತಾಡಿಕೊಳ್ತಾ 7 ಹೆಜ್ಜೆ ಇಟ್ಟರೆ ಅವರಲ್ಲಿ ಮೈತ್ರಿ ಇದೆ ಅಂತ ಅರ್ಥ. ಅದರಲ್ಲೂ ನೀನು ನನ್ನ ಜೊತೆಗೆ ಅಷ್ಟು ದಿನ ಕಳೆದಿದ್ದಿ, ಅದರಿಂದಾಗಿ ನಿನಗೆ ನಾನು ದ್ರೋಹ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ನಿನ್ನ ತಪ್ಪಿಲ್ಲ, ಯಾಕೆಂದ್ರೆ ನೀನು ದೇವರಾಜ ಕಳುಹಿಸಿದ್ದಾನೆ ಅನ್ನುವ ಕಾರಣಕ್ಕಾಗಿ ಬಂದು ನನ್ನಲ್ಲಿ ಈ ತರದ ಕಾರ್ಯವನ್ನು ಮಾಡಿದ್ದಿ. ಅಥವಾ ತವ ದೋಷಕ್ಕ ಕಿಂವಾ ಕುಪ್ಯಾಮ್ಯಹಂ ತವ ಮಯೈವ ದೋಷೋತಿತರಾಂ ಏನಾಹಂ ಜಿತೇಂದ್ರಿಯ. ನನ್ನ ಗೆಳೆತನಕ್ಕೆ ನಾನು ದ್ರೋಹ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ನಿನ್ನ ಜೊತೆಗೆ ಚೆನ್ನಾಗಿ ಮನಃಪೂರ್ವಕವಾಗಿ ಕಳೆದಿದ್ದೇನೆ, ಆದ್ರೆ ನನ್ನ ಕಾಲ ಹಾಳಾಯ್ತು, ನನ್ನ ಬ್ರಹ್ಮಚರ್ಯ ಹೊರಟು ಹೋಯ್ತು, ನನ್ನ ತಪಸ್ಸಿಗೆ ಬೇಕಿರುವಂತಹ ಅರಿವು ಗೇಡಿತನ, ಅಂದ್ರೆ ತಪಸ್ಸಿಗೆ ಬೇಕಿದ್ದಂತಹ ಅರಿವು ಅದು ಜಾರಿ ಹೋಯಿತು ಅನ್ನುವುದು ನನಗೆ ಕೋಪದಿಂದ ನಿನ್ನನ್ನ ನಾನು ದಿಟ್ಟಿಸಿ ನೋಡಿದೆ, ಕೋಪದಿಂದ ನೋಡಿದೆ, ಆದ್ರೆ ನಿನ್ನನ್ನು ಸುಡಲ್ಲ. ನೀನ್ ಮಾಡಿದ ತಪ್ಪೇನು? ನೀನೇನ್ ತಪ್ಪೇ ಮಾಡಿಲ್ಲ. ಮಯೈವ ದೋಷೋತಿ ತರಾಮ್ ಏನಾಹಮ ಜಿತೇಂದ್ರಿಯ. ನಾನು ನನ್ನ ಬಗ್ಗೆ ಕೋಪ ಮಾಡ್ಕೊಳ್ಬೇಕು, ನನ್ನನ್ನ ನಾನು ಎಚ್ಚರ ತಪ್ಪಿ ನಿಗ್ರಹಿಸಿಕೊಳ್ಳದೆ ಎಚ್ಚರ ತಪ್ಪಿದೆ, ಇದು ನನ್ನ ಸ್ವಯಂಕೃತ ಅಪರಾಧ. ಈ ಅಪರಾಧಕ್ಕೆ ನಿನ್ನನ್ನು ಯಾಕೆ ನಾನು ಬಲಿ ಮಾಡಬೇಕು? ಯಯಾ ಶಕ್ರಪ್ರಿಯಾರ್ಥಿನ್ಯಾ ಕೃತೋ ಮತ್ತಪಸೋವ್ಯಯ ತ್ವಯಾ ಧಿಕ್ತ್ವಾ ಮಹಾಮೋಹ ಮಂಜೂಷಾಂ ಸುಜುಗುಪ್ಸಿತಾಂ. ಆದ್ರೆ ನನ್ನ ತಪಸ್ಸು ಮಾತ್ರ ಹಾಳಾಗಿದ್ದು ನಿನ್ನಿಂದ ಅನ್ನೋದು ಸತ್ಯ. ನೀನ್ ಇಂದ್ರನಿಂದ ಒಲಿಸ್ಲಿಕ್ಕೆ ಹೋಗಿ ಅಥವಾ ಇಂದ್ರನ ಸಂತೋಷವನ್ನ ಹೆಚ್ಚಿಸ್ಲಿಕ್ಕೆ ಹೋಗಿ ನಾನು ಕಳ್ಕೊಂಡೆ ತುಂಬಾ.
ಆ ವ್ಯಾಮೋಹಕ್ಕೆ ಕಾರಣವಾದ ನಿಮ್ಮಲ್ಲಿರುವ ಮಾಯಾಶಕ್ತಿಯನ್ನ ಮಾತ್ರ ನಾನು ಒಪ್ಪಲ್ಲ, ಅದಕ್ಕೆ ಧಿಕ್ಕಾರ. ನಿನ್ ತಪ್ಪಿಲ್ಲ, ನೀನ್ ಹೊರಟೋಗು, ನಿನ್ನನ್ನು ಬಿಟ್ಬಿಟ್ಟಿದ್ದೇನೆ. ಆದ್ರೆ ನಮ್ಮನ್ನ ಸೆಳೆಯುವ ಆ ಮಾಯೆಗೆ ಮಾತ್ರ ನಾನು ಯಾವತ್ತೂ ಕೂಡ ಸೋಲ್ಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಅದನ್ನ ಗಣಿಸಬಾರ್ದು, ಅದನ್ನ ದೂರಕ್ಕೆ ತಳ್ಳಬೇಕಾಗಿದೆ ಅಂತ ಹೀಗೆ ಭಾವಿಸಿ ಮಾತಾಡ್ತಾನೆ. ಮತ್ತೆ ಕೆಲವು ಸಂಗತಿಗಳನ್ನು ಚಂದ್ರ ಆ ಕಥೆಯನ್ನು ಮುಂದುವರಿಸ್ತಾನೆ. ಋಷಿಗಳ ನಡುವೆ, ಆ ಪ್ರಚೇತಸರ ನಡುವೆ ಸಂವಾದದ ಭಾಗ ಮತ್ತೆ ಮುಂದುವರಿಯುತ್ತೆ. ನಾಳೆ ಆ ಚಿಂತನೆಯನ್ನು ಅನುಸಂಧಾನ ಮಾಡೋಣ. ಶ್ರೀಹರಿಪ್ರಿಯತಾಂ ಕೃಷ್ಣಾರ್ಪಿತಂ ಅಸ್ತು.